स्वागत करतो आणि आभार मित्राच्या करता म्हणून तुम्ही या ठिकाणी आण प्रणीतीला मतदान करावं त्याचं आव्हान तुम्ही या सगळ्यांना करणार जवर जवर तीस पस्तीस वर्ष आहो स चित्र है फारसी थरारी अभ्यासपूर्ण अशा प्रकार एक चित्र है म्हणून त्यांचा खूप अभिमान वाटतो आणि ते नेहमी आम्हाला मदत करत असतात आज ही अतिशय महत्वाची आहे सांगितलं की ही निवडणूक जर आम्ही हाबलो तर आम्ही हुकुमशहा म्हणून मोदींना स्वीकारू आणि या देशामध्ये Dunque, il figlio che non sappiamo lasciare a casa in città. cosa che è che tutti che la i ಹೀಗಾಗಿ ತಪ್ಪ ಗೊತ್ತಿದೆ ಈ ದೇಶಕ್ಕೆ ಸ್ವಾತಂತ್ರ್ಯ ಕಟ್ಟಿದಂತದ್ದು ಕಾಂಗ್ರೆಸ್ ಪಕ್ಷ ತಿನ್ನಾಕ ಆಹಾರ ಇರಲಿಲ್ಲ ನಾವು ವಿದೇಶದಿಂದ ಕೆಂಪು ಗೋಧಿಯನ್ನ ಆಮದು ಮಾಡ್ಕೊತಾ ಇದೀವಿ ನಮ್ಮಲ್ಲೇ ಒಂದು ಸೂಜಿನ ಉತ್ಪಾದನೆ ಇವತ್ತು ಜವಾಹರ್ಲಾಲ್ ನೆಹರು ಪ್ರಧಾನ ಮಂತ್ರಿಯಾಗಿ ಇವತ್ತು ದೊಡ್ಡ ದೊಡ್ಡ ಕಾರ್ಯ ನಮ್ಮಲ್ಲೇ ತಗೊಂಡ್ರೆ ಕರ್ನಾಟಕ ರಾಜ್ಯದಲ್ಲಿ ಎಚ್ ಬಿ ಎಚ್ ಎಲ್ ಬಿ ಎಲ್ ಎಚ್ ಎಂ ಟಿ ಇಸ್ರೋ ಈಗ ಸಂಸ್ಥೆಗಳನ್ನು ಪ್ರಾರಂಭ ಮೂಲಕ ಔದ್ಯೋಗಿಕ ಕ್ರಾಂತಿಯನ್ನು ಮಾಡುವ ಜೊತೆಗೆ ಉದ್ಯೋಗ ಕೆಲಸ ಮಾಡಿದೆ ಅಷ್ಟೇ ಅಲ್ಲ ಶಿಕ್ಷಣ ಸಂಸ್ಥೆಗಳು ಕೂಡ ಗ್ರಾಮ ಊರಲ್ಲಿ ಪ್ರಾಥಮಿಕ ಶಾಲೆ ಹೋಬಳಿಯಲ್ಲಿ ಒಂದು ಪ್ರಿ ಕಾಲೇಜು ಪಿ ಯು ಸಿ ಕಾಲೇಜು ತದನಂತರ ತಾಲೂಕು ಡಿಗ್ರಿ ಕಾಲೇಜು ಐ ಐ ಟಿ ಐ ಐಐ ಎಲ್ ಸೈನ್ಸ್ ಎಲ್ಲವನ್ನ ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಸ್ಥಾವರಗಳನ್ನ ಡ್ಯಾಮ್ ರಸ್ತೆಗಳನ್ನ ಎಲ್ಲರೂ ಕೂಡ ಬ್ರಿಜಿಲ್ ಎಲ್ಲರೂ ಕೂಡ ಆಗಿದ್ದು ಬ್ರಿಜಿಲ್ ಎಲ್ಲರೂ ಕೂಡ ಆಗಿದ್ದು ಕಾಂಗ್ರೆಸ್ ಪಕ್ಷದ ಅವಧಿಯಲ್ಲಿ ಯಾಕೆ ಮಾತಾಡ್ತಾರೆ ನರೇಂದ್ರ ಮೋದಿ ಅವರು ಬರ್ತೇತ ಎಪ್ಪತ್ತು ವರ್ಷ ಕಾಂಗ್ರೆಸ್ ಪಕ್ಷ ಏನ್ ಮಾಡಿದೆ ಎಪ್ಪತ್ತು ವರ್ಷದಲ್ಲಿ ಐವತ್ತೈದು ವರ್ಷ ಕಾಂಗ್ರೆಸ್ ಆಡಳಿತ ಮಾಡಿದ್ರೆ ಏನ್ ಮಾಡಿದೆ ಅಂತೇಳಿ ಆದ್ರೆ ನಾವು ಈಗ ಕೇಳುವಂತ ಪರಿಸ್ಥಿತಿ ಬಂದಿದೆ ಜನರಿಗೂ ಈಗ ಅಂತ ಆಗಿದೆ ಏನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಬಂದರು ಅವ್ರು ಹೇಳಿದ್ರು ದೇಶದಲ್ಲಿ ಬದಲಾವಣೆ ಅಚ್ಚ ದಿನ ಹೀಗೆ ಒಳ್ಳೆ ದಿನ ಬರ್ತವ ಅವ್ರು ಬೆಳೆ ನೋಡ್ತಾ ಇದಾರೆ ಎಲ್ಲವೂ ಕೂಡ ಬೆಲೆ ಏರಿಕೆ ಆಗಿದೆ ಬೆಲೆ ಏರಿಕೆನ ನಿಯಂತ್ರಣ ಮಾಡ್ತೀನಿ ಪೆಟ್ರೋಲ್ ರೇಟು ಡೀಸೆಲ್ ರೇಟು ಗ್ಯಾಸ್ ಸಿಲಿಂಡರ್ ರೇಟು ಸ್ಟೀಲು ಸಿಮೆಂಟು ಅಷ್ಟೇ ಅಲ್ಲ ರೂಪಾಯಿ ಮೌಲ್ಯ ಅಮೆರಿಕನ್ ಡಾಲರ್ ಕುಸಿದಿದೆ ರೂಪಾಯಿ ಅಂತ ಹೇಳಿದ್ರು

ಬೆಲೆ ರೀತಿ ಕಡಿಮೆ ಆಗಲಿಲ್ಲ ಎಲ್ಲವೂ ದುಪ್ಪಟ್ಟಾಯಿತು ಮತ್ತು ಅವರು ಹೇಳುತ್ತಿದ್ದರು ಅಮೆರಿಕನ್ ಡಾಲರ್ ಮುಂದೆ ನಮ್ಮ ರೂಪಾಯಿ ಮೂರು ಕುಸಿದಿದೆ ಅಂತ ಹೇಳಿ ಡಾಲರ್ ಮನಮೋಹನ್ ಸಿಂಗ್ ಅವರ ನಲವತ್ನಾಲ್ಕು ರೂಪಾಯಿ ಇರ್ಬೋದು ಎಂಬತ್ತೆಂಟು ರೂಪಾಯಿ ಮನಮೋಹನ್ ಸಿಂಗ್ ಅವರು ಆರ್ಥಿಕ ನೀತಿಯನ್ನು ಬಹಳ ಒಳ್ಳೆ ರೀತಿ ನಡೆಸಿಕೊಂಡಿದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕ್ಷೀರ ಕ್ರಾಂತಿಯನ್ನು ಮಾಡಿದರು ಇವತ್ತು ಔದ್ಯೋಗಿಕ ಕ್ರಾಂತಿಯನ್ನು ಮತ್ತು ಹಸಿರು ರಾಜ್ಯ ಮಾಡ್ತಾರೆ ಇಂದಿರಾ ಗಾಂಧಿ ಅವರು ಬಂದರೆ ನಮಗೆಲ್ಲ ಮನೆಗಳನ್ನ ಕಾರ್ಯಕ್ರಮ ಜೊತೆ ಮನೆಗಳನ್ನ ಕೈ ಆಯಿತು ರೇಷನ್ ಕಾರ್ಡ್ ಇಂದ್ರಾ ಕೊಟ್ಟಿತ್ತು ಪೆನ್ಷನ್ ವ್ಯವಸ್ಥೆ ಕೊಟ್ಟಿತ್ತು ಬ್ಯಾಂಕ್ ರಾಷ್ಟ್ರೀಕರಣ ಕೂಡ ಬ್ಯಾಂಕಿಗೆ ಹೋಗುವಂತ ಅವಕಾಶ ಮಾಡಿದ್ರು ಇಂದಿರಾ ಗಾಂಧಿ ಕೊಟ್ಟಿದ್ದು ರಾಜೀವ್ ಗಾಂಧಿ ಅವರು ಇವತ್ತು ನಿಮ್ಗೆ ಏನು ನಾವು ಮೊಬೈಲ್ ನೋಡ್ತೀವಿ ಕಂಪ್ಯೂಟರ್ ನೋಡ್ತೀವಿ ಆಧುನಿಕ ಭಾರತ ನಿರ್ಮಾಣ ಆಗ್ಬೇಕು ಅಂತೇಳಿ ರಾಜೀವ್ ಗಾಂಧಿ ಅವರು ಸಿಕ್ತಿ ಒಂದು ನಮ್ಮ ರೈತರ ಸಾವಿರ ಕೋಟಿ ರೂಪಾಯಿ ರಾಷ್ಟ್ರೀಕೃತ ಬ್ಯಾಂಕ್ ಸಾಲ ಮನ್ನಾ ಮಾಡಿದರೆ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ ಹದಿನಾಲ್ಕು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ರೈತರು ಸಾಲ ಮನ್ನಾ ಮಾಡಿಲ್ಲ ಇಪ್ಪತ್ತು ಇಪ್ಪತ್ತೆರಡು ಬದಾಮಿ ಮಾಡಿಕೊಂಡು ಇಪ್ಪತ್ತೆರಡು ಜನ ದೊಡ್ಡ ದೊಡ್ಡ ಉದ್ಯೋಗಪತಿಗಳ ಹದಿನಾಲ್ಕು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ ರೈತರ ಸಾಲ ಮನ್ನಾ ಮಾಡಿದ್ದಾರೆ ಇದಾಗಿ ಮೋದಿ ಏನು ಹತ್ತು ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾ ಭರವಸೆ ಕೊಟ್ಟಿದ್ರು ಯಾವ್ದು ವಿಡಿಯೋ ಅಕ್ಷಯ ದಿನ ಬಂದಿಲ್ಲ ಸಬ್ಗೆ ಸಾಥ್ ಸಬ್ಗೆ ವಿಕಾಸ್ ಅದ್ ಯಾವಾಗಲೂ ಆಗೇ ಇಲ್ಲ ಧರ್ಮದ ಹೆಸರ ಮೇಲೆ ಜಾತಿ ಹೆಸರು ಮೇಲೆ ಪೂಜೆ ಮಾಡ್ಕೊಂತ ಕಾಯಿಸ್ ಕಾಣ್ಕೆಲ್ಲಿದೆ ವಿಧಾನಸಭೆ ಮೇಲೆ मला वाटत बहुतांश व्यापारी आहेत शेतकरी आहेत ना व्यापारी बोल आणि शेतकरी बोल आहेत किती दुखत असलेले का नाही का असंच पडणारे जरी जात हे विचारणार किती त्रास सहन करा तुम्हाला झोपून या सरकार शेतकऱ्यांचा हा विचार करून आणि बाकीच्या ह्याच्यामध्ये सगळं हम करेश कायदा आहे तुम्ही आमचं ऐकायलाच पाहिजे नाही ऐकलं तर तुम्हाला जेलमध्ये पाठवू तुमच्या संस्था मध्ये पाठवू असं त्यांचं सगळं चाललंय म्हणून तुम्हाला या निवडणुकीमध्ये तुमच्या हाताखाली जेवढे लोक आहेत तुमचे ऐकण्याने जेवढ लोक आहेत त्या सगळ्यासाठी तुम्हाला आता या आठ दिवसामध्ये प्रयत्न करावा लागणार <coughs> म्हणून उद्याची सात तारखेची निवडणूक फार महत्वाची निवडणूक आहे त्यासाठी आपण सर्वांनी काँग्रेसला सहकार्य करावं आणि हाताच पंजावर आपलं आपल्या सहकार्यांच आपले जे जे कोणी ऐकत आहेत त्या सगळ्याच आपण मन प्रयत्न करून मतामध्ये आणि या देशामध्ये लोकशाही नंदाय पाहिजे या भवनातले सर्व लोक कामाला मिळले त्याच्यामध्ये आपलं लग्नात फार दुःख असावं असं मी नम्रपणे आप आपल्या सर्वांना विनंती करतो आणि उद्याच्या सात तारखेला आपण प्रचंड बहुमात प्रेम त्यांना निवडून देऊ त्यांना लोकसभेमध्ये पाठवूया